MUDA ಹಗರಣ ಹೊರಗೆ ಬಂದಿದ್ದಷ್ಟೇ, ಪ್ರತಿ ಒಂದಕ್ಕೂ ರಾಜ್ಯಪಾಲರಿಗೆ ದೂರು ಕೊಡೋದನ್ನು ರೂಢಿ ಮಾಡಿಕೊಳ್ಳಲಾಗ್ತಿದೆ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಇವರು ಕೋಳಿ ಜಗಳದಲ್ಲಿ ಎಷ್ಟೋ ಜನ ರಾಜಕಾರಣಿಗಳ ಮುಖವಾಡ ಕಳಚಿ ಬೀಳುತ್ತೆ ಅಂತಕ್ಕಂಥದ್ದು. ಇದೀಗ MB Patil ಅವರ ವಿರುದ್ಧ ರಾಜ್ಯಪಾಲರಿಗೆ ದೂರನ್ನು ನೀಡಲಾಗಿದೆ, ದೂರನ್ನು ಕೊಡಲಾಗಿದೆ. ಏನು ದೂರು? ಕರ್ನಾಟಕ ಕೈಗಾರಿಕಾ ಪ್ರದೇಶಗಳ ಅಭಿವೃದ್ಧಿ ಮಂಡಳಿ ಅಂದರೆ KIADBಯಿಂದ ಭೂಮಿಯನ್ನು MB ಪಾಟೀಲರು ಕಾನೂನು ಬಾಹಿರವಾಗಿ ಹಂಚಿಕೆಯನ್ನು ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿರ್ತಕ್ಕಂಥದ್ದು. ಸಾಮಾಜಿಕ ಕಾರ್ಯಕರ್ತ ದಿನೇಶ್ ಕಲ್ಲಹಳ್ಳಿ ಎಂಬಾತ ಈ ಆರೋಪವನ್ನು ಮಾಡಿದ್ದಾರೆ. ಸದ್ಯ MB ಪಾಟೀಲರು ಸ್ವಲ್ಪ ಕ್ಲೀನ್ ಹ್ಯಾಂಡು, ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತಕ್ಕಂಥ ಮಾತಿತ್ತು. ಇವರ ವಿರುದ್ಧವೂ ಕೂಡ ಆರೋಪ ಕೇಳಿಬಂದಿದೆ. ಏನು ಆರೋಪ ಅಂದರೆ, MB Patil ಅವರು ಕರ್ನಾಟಕ ಕೈಗಾರಿಕಾ ಪ್ರದೇಶಗಳ ಅಭಿವೃದ್ಧಿ ಮಂಡಳಿ KIADBಯಿಂದ ಭೂಮಿಯನ್ನು ಕಾನೂನು ಬಾಹಿರವಾಗಿ ಹಂಚಿಕೆ ಮಾಡಿದ್ದಾರೆ. ನಿಯಮದ ಪ್ರಕಾರ ಆನ್ಲೈನ್ನಲ್ಲಿ ಪ್ರಕ್ರಿಯೆಯನ್ನು ನಡೆಸಬೇಕಾಗಿತ್ತವರು, ಆದರೆ ಇವರು ಕೈಗಾರಿಕೆಯನ್ನು ನಡೆಸದೇ ಇರತಕ್ಕಂಥ ಕಂಪನಿಗಳಿಗೆ ನಿವೇಶನಗಳನ್ನು ಹಂಚಿಕೆ ಮಾಡಿದ್ದಾರೆ. ಎಲ್ಲೆಲ್ಲಿ? ಬಿಡದಿ, ವಸಂತ ನರಸಾಪುರ, ಕೋಲಾರ ನರಸಾಪುರ, ದೊಡ್ಡಬಳ್ಳಾಪುರ ಕೈಗಾರಿಕಾ ಪ್ರದೇಶಗಳಲ್ಲಿ ನಿವೇಶನಗಳನ್ನು ಹಂಚಿಕೆ ಮಾಡಿ ಅಕ್ರಮವನ್ನು ಎಸಕಲಾಗಿದೆ ಅಂತಕ್ಕಂಥದ್ದು. ಕಾನೂನು ಬಾಹಿರವಾಗಿ ನಿಯಮಗಳನ್ನು ಗಾಳಿಗೆ ತೂರಿ ಅವರು ಹಂಚಿಕೆಯನ್ನು ಮಾಡಿರ್ತಕ್ಕಂಥದ್ದು. ಇವರ ಕೆಲಸಗಳಿಗೆ ಕೆಲ ಅಧಿಕಾರಿಗಳು ಕೂಡ ಸಾಥ್ ಕೊಟ್ಟಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಈ ಅಕ್ರಮ ಹಂಚಿಕೆಯಿಂದ KIADBಗೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ ಅನ್ನೋದು ದೂರಿನಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ, ಆರೋಪವನ್ನು ಮಾಡಲಾಗಿದೆ. ದಿನೇಶ್ ಕಲ್ಲಳ್ಳಿ ಎಂಬಾತ ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಸಾಮಾಜಿಕ ಕಾರ್ಯಕರ್ತರು ಇವರು. ಏನು ಹೇಳಿದ್ರು ಸಾಮಾಜಿಕ ಕಾರ್ಯಕರ್ತರು? ಸಚಿವ ಪಾಟೀಲ್ ಅವರು ಅವರ ವ್ಯಾಪ್ತಿಗೆ ಬರ್ತಕ್ಕಂಥದ್ದು ಯಾವುದು? ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ಮಂಡಳಿ ಪಾಟೀಲ್ ಅವರ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಅವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸುಮಾರು 100 ಎಕರೆಗೂ ಹೆಚ್ಚು ಮೂಲೆ ನಿವೇಶನಗಳನ್ನು ಸಾಮಾನ್ಯ ಹಂಚಿಕೆ ದರದಲ್ಲಿ ಹಂಚಿಕೆ ಮಾಡಿದ್ದಾರೆ ಅನ್ನೋ ಆರೋಪ. ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಸುಮಾರು 300 ಕೋಟಿಗೂ ಹೆಚ್ಚು ಹಣ ನಷ್ಟ ಆಗಿದೆ ಅಂತಕ್ಕಂಥದ್ದು. ಈ ವಿಚಾರವಾಗಿ ಸಿದ್ದರಾಮಯ್ಯ ಅವರಿಗೆ ನಾನು ದೂರನ್ನು ಕೊಟ್ಟಿದ್ದೆ. ಅದು ಅಲ್ಲದೆ ನಾನು ರಾಹುಲ್ ಗಾಂಧಿಯವರಿಗೂ ಕೂಡ ಇದರ ಬಗ್ಗೆ ದೂರನ್ನು ಕೊಟ್ಟಿದ್ದೆ. ಆದರೆ ಯಾರೂ ಸಹ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ ಅಂತಕ್ಕಂಥದ್ದು ದಿನೇಶ್ ಕಲ್ಲಳ್ಳಿ ಅವರ ಆರೋಪ. MB Patil ಅವರು ಅಕ್ರಮವಾಗಿ ಮೂಲೆ ನಿವೇಶನಗಳನ್ನು ಹಂಚಿಕೆ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಪಾಟೀಲ್ ಅವರ ಪಾತ್ರ ಭಾಳ ಹೆಚ್ಚಿದೆ, ಅವರ ಕೈವಾಡ ಇದೆ ಅಂತಕ್ಕಂಥದ್ದು. ಹೀಗಾಗಿ ರಾಜ್ಯಪಾಲರನ್ನು ಭೇಟಿಯಾಗಿ MB Patil ವಿರುದ್ಧ ದೂರನ್ನು ಕೊಟ್ಟಿದ್ದೀನಿ, ಸಚಿವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿಕೊಂಡಿದ್ದೀನಿ.
ಕಾನೂನು ಬಾಹಿರವಾಗಿ ಯಾವ್ಯಾವ ಕಂಪನಿಗಳಿಗೆ ಮೂಲೆ ನಿವೇಶನಗಳನ್ನು ಹಂಚಿಕೆ ಮಾಡಲಾಗಿದೆ ಅಂತಕ್ಕಂಥದ್ದನ್ನು ದಾಖಲೆ ಸಮೇತ ರಾಜ್ಯಪಾಲರಿಗೆ ದೂರನ್ನು ಕೊಟ್ಟಿದ್ದೀನಿ. ಹಾಗಾಗಿ ರಾಜ್ಯಪಾಲರ ಹತ್ರ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ತನಿಖೆ ಮಾಡಿದ್ರೆ ಸತ್ಯಾಸತ್ಯತೆ ಹೊರಗೆ ಬರ್ತದೆ. ಹಾಗಾಗಿ ಇದರ ವಿರುದ್ಧ ತನಿಖೆಯನ್ನು ಮಾಡಬೇಕು ಅಂಥೇಳಿ ಸಾಮಾಜಿಕ ಕಾರ್ಯಕರ್ತ ದಿನೇಶ್ ಕಲ್ಲಳ್ಳಿ ಏನು ರಾಜ್ಯಪಾಲರಿಗೆ ದೂರನ್ನು ನೀಡಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ರಾಜ್ಯ ರಾಜಕಾರಣದಲ್ಲಿ ರಾಜಕಾರಣಿಗಳ ಹಗ್ಗ ಜಗ್ಗಾಟ ಗುದ್ದಾಟ ಜೋರಾಗಿ ನಡೀತಾ ಇದೆ. ಇದರ ಮಧ್ಯೆ ಒಬ್ಬೊಬ್ಬರ ಹಗರಣಗಳು ಕೂಡ ಆಚೆಗೆ ಬರ್ತಾ ಇದೆ. ಇದು ಎಲ್ಲಿವರೆಗೂ ಮುಟ್ಟುತ್ತೋ ಗೊತ್ತಿಲ್ಲ. ಸದ್ಯ MB ಪಾಟೀಲರ ಕೊರಳಿಗೆ ಒಂದಷ್ಟು ಹಗರಣಗಳು ಅಂಟಿಕೊಂಡಿದೆ. ರಾಜ್ಯಪಾಲರು ಯಾರ ಪ್ರಕರಣಗಳನ್ನು ತನಿಖೆಗೆ ಆದೇಶ ಮಾಡ್ತಾರೆ? ಕುಮಾರಸ್ವಾಮಿಯವರ ಪ್ರಕರಣವನ್ನು ಆದೇಶ ಮಾಡ್ತಾರಾ? ಶಶಿಕಲಾ ಜೊಲ್ಲೆಯವರ ಪ್ರಕರಣವನ್ನು ಆದೇಶ ಮಾಡ್ತಾರಾ? ಜನಾರ್ದನ್ ರೆಡ್ಡಿಯವರ ಪ್ರಕರಣವನ್ನು ಆದೇಶವನ್ನು ಮಾಡ್ತಾರಾ? ಯಾರ ಪ್ರಕರಣವನ್ನು ಆದೇಶ ಮಾಡ್ತಾರೆ? ಸಾಕಷ್ಟು ಸಾಲು ಸಾಲು ದೂರುಗಳು ರಾಜಕಾರಣಿಗಳ ವಿರುದ್ಧ ರಾಜ್ಯಪಾಲರಿಗೆ ಹೋಗ್ತಾ ಇದೆ. ಎಲ್ಲ ಪ್ರಕರಣಗಳಿಗೂ ರಾಜ್ಯಪಾಲರು ಆದೇಶ ಕೊಟ್ಟರೆ ಸಾಕಷ್ಟು ಸತ್ಯ ಆಚೆ ಬರುತ್ತೆ. ನೋಡಬೇಕು ರಾಜ್ಯಪಾಲರು ಯಾವ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಇದು ರಾಜ್ಯಪಾಲರ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಸದ್ಯ ರಾಜ್ಯಪಾಲರ ಬುಟ್ಟಿಯಲ್ಲಿ ಸಾಕಷ್ಟು ದೂರುಗಳಿದ್ದಾವೆ. ಹಗರಣಗಳ ತನಿಖೆಗೆ ಆದೇಶ ಕೊಡಿ ಅಂತ ಕಾಂಗ್ರೆಸ್ ಕೂಡ ಮನವಿಯನ್ನು ಮಾಡಿಕೊಂಡಿದೆ.